ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು 180 ಪಾಯಿಂಟ್ ಪ್ಲಸ್ಸಲ್ಲಿದೆ. ಬ್ಯಾಂಕ್ ನಿಫ್ಟಿ 240 ಪಾಯಿಂಟ್ ಪ್ಲಸ್ಸಲ್ಲಿದೆ. ಏಷ್ಯನ್ ಮಾರ್ಕೆಟಲ್ಲಿ ನಂಬರ್ ಏರಿದೆ, 142 ಟು 144 ಅಲ್ಲಿ ಇದೆ. ನಂಬರು ಬೇಸಿಕಲ್ಲಿ ಏರಿದೆ. ಇದು ಏರುತ್ತೆ ಅಂತ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ. ಇದರಿಂದ US, Japanese stocks ಕೂಡ ಏರಿದೆ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಎಲ್ಲಾನು ಏರಿದೆ. ಓಪನ್ ಆಗುವಾಗ ತುಂಬ ಸ್ಲಗ್ಗಿಶ್ ಆಗಿ ಓಪನ್ ಆಯಿತು. ಈಗ 170 ಪಾಯಿಂಟ್ ಅಷ್ಟು ಬ್ಯಾಂಕ್ ನಿಫ್ಟಿ ಡೌನಲ್ಲಿತ್ತು, ಹಾಗೂ ನಿಫ್ಟಿ ಫ್ಲ್ಯಾಟ್ ಆಗಿತ್ತು. ನಿಫ್ಟಿನ ಇವತ್ತು ಮೇಲೆ ಫುಲ್ಲಾಗಿ ಏರಿಸಿದೆಲ್ಲಾನು IT ಸ್ಟಾಕ್ಸೇನೆ. ಇದು ರ್ಯಾಲಿ ಸಸ್ಟೈನ್ ಆಗಲ್ಲ. ಯಾಕಂತಂದರೆ ಇರಾನ್ ಇಸ್ರೇಲ್ದು ಜಗಳ ಭಯಂಕರವಾಗಿ ಹೋಗ್ತಾ ಇದೆ. ಇರಾನ್ದು ಆಯಿಲ್ ಅಸೆಟ್ಸ್ನ ಇಸ್ರೇಲು ಬಾಂಬ್ ಮಾಡೋದಕ್ಕೆ ಶುರು ಮಾಡಿಬಿಡ್ತು. ಇದರಿಂದ ಕಚ್ಚಾ ತೈಲದ ಬೆಲೆ ಏರುತ್ತೆ. ಕಚ್ಚಾ ತೈಲದ ಬೆಲೆ ಏರಿದ್ರೆ ನಮ್ಮ ರುಪಿ ಮೇಲೆ ಪ್ರೆಷರ್ ಬರುತ್ತೆ. Already in spite of RBI list of facility 8610ನಲ್ಲಿ ಇದೆ. ಗೋಲ್ಡ್ ಏರುತ್ತೆ, ಆಲ್ರೆಡಿ ಏರಿದೆ. ಸ್ಯಾಟರ್ಡೇಯಿಂದ ಇಲ್ಲಿ ಇವತ್ತಿಗೆ ಕಡಿಮೆ ಆಗಿದೆ. ಸ್ಯಾಟರ್ಡೇ 9330, 9350ವರೆಗೂ ಹೋಗಿತ್ತು. ಈಗ 9310ನಲ್ಲಿ ಇದೆ. 24 ಕ್ಯಾರೆಟ್ ಗೋಲ್ಡು 1100ರಿಂದ ಮೇಲೆ ಹೋಗ್ಬಿಡ್ತು. ತುಂಬ ಕಂಫರ್ಟೇಬಲ್ ಆಗಿ 10,000ನ ದಾಟಿ ಹೋಗಿದೆ. ತಿರ್ಗಾ ಹೇಳ್ತಾ ಇದ್ದೀನಿ, ನಮ್ಮ ಆ್ಯನ್ಯುವಲ್ ಟಾರ್ಗೆಟು 85 ಕ್ಯಾರೆಟ್ಗೆ, ಅದನ್ನು ದಾಟಿ ಒಳ್ಳೆ ಲೀಡಲ್ಲಿದೆ. ಚಿಂತನೆ ಮಾಡೋದು ಬೇಡ, ಇನ್ನೂ ಅಪ್ಸೈಡು ಇದೆ. ಯಾಕಂದರೆ ಇರಾನಲ್ಲಿ ರೆಜಿಮ್ ಚೇಂಜ್ ಬರೋವರೆಗೂ ನಾನು ಗುಂಡು ಹಾಕಿ ಹೊಡಿತಾನೆ ಇರ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾನೆ. ಇರಾನ್ ಕಟ್ಟಾದಂಥ ರೀತಿನಲ್ಲಿ ಹಾಕೊಂಡಿದೆ. ಅವರು ಎಂಟೈರ್ ಟಾಪ್ ಲೀಡರ್ಶಿಪ್ನ ವೈಪ್ ಔಟ್ ಮಾಡಿಬಿಟ್ರು. ಅದೇ ಸಮಯದಲ್ಲಿ ಅವರಿಂದ ಇಸ್ರೇಲ್ನ ಏನೂ ಕೂಡ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇಸ್ರೇಲ್ವರೆಗೂ 1000 ಕಿಲೋಮೀಟರ್ ಡಿಫ್ರೆನ್ಸ್ ಇದೆ. ಅಮೇರಿಕ ಮೇಲೂ ಹೆವಿ ಪ್ರೆಷರು. ಈ ವಾರಲ್ಲಿ ಜಾಯಿನ್ ಮಾಡಿ ಇರಾನ್ನ ಒಂಥರ ಬಿಟ್ಟು ಹಿಡಿಬೇಕು ಅನ್ನುವಂಥ ಒಂದು ಅನ್ನೋ ಒಂದು ಯೋಚನೆಯಲ್ಲಿದ್ದಾರೆ. ಈ ಥರ ಆಯ್ತಂದರೆ ವಾರ್ ಎಸ್ಕಲೇಟ್ ಆಗುತ್ತೆ. ಚೈನಾ ನೋಡ್ಕೊಂಡು ಸುಮ್ಮನೆ ಇರಲ್ಲ. ಏನು ನಡೆಯುತ್ತೆ ಅಂತ ನೋಡೋಣ. ಇರಾನ್ನ ಡೈರೆಕ್ಟಾಗಿ ಇನ್ವೈಟ್ ಮಾಡಲ್ಲ. ರೀಜನ್ನಲ್ಲಿ ಒಂದು ದೊಡ್ಡ ಇನ್ಸ್ಟೆಬಿಲಿಟಿ ಬರುತ್ತೆ. ಶಾರ್ಟ್ ಟರ್ಮಲ್ಲಿ ಕಚ್ಚಾ ತೈಲದ ಬೆಲೆ ಸ್ಪೈಕ್ ಆಗುತ್ತೆ, ರೂಪಾಯಿ ಮೇಲೆ ಪ್ರೆಷರ್ ಬರುತ್ತೆ. ನಾವು ಡಾಲರ್ ಸ್ಟಾಕ್ನ ತುಂಬ ತಗೊಂಡು ಇಟ್ಕೊಂಡಿದ್ದೀವಿ, ನಮಗೇನು ಪ್ರಾಬ್ಲಮ್ ಇಲ್ಲ. ನಮ್ಮ IT ತುಂಬ ದಿವಸದಿಂದ ಮುಂಚೆಯಿಂದ ತೊಗೊಂಡಿರೋಂಥ ಹೋಲ್ಡಿಂಗ್ನ ಹಾಗೆ ಇಟ್ಕೊಳ್ಳಿ. ಫಾರ್ಮಾಗೂ ಇದು ಒಳ್ಳೆ ಸುದ್ದಿ. ಫಾರ್ಮಾದಲ್ಲಿ ಒಂದೋ ಎರಡೋ ನೆಗೆಟಿವ್ ಬಂದರೂ ಕೂಡ ಅದನ್ನು ನೋಡಿ ಭಯ ಪಡಬೇಡಿ. ಫಾರ್ಮಾಗೂ ಇದು ಶುಭ ಸುದ್ದಿ, ಗೋಲ್ಡ್ಗೂ ಇದು ಶುಭ ಸುದ್ದಿ, ಹಾಗೆ ಗೋಲ್ಡ್ ರಿಲೇಟೆಡ್ ಸ್ಟಾಕ್ಸ್ಗೆ ಕೂಡ ಇದು ಶುಭ ಸುದ್ದಿ. ಅದರಿಂದ ನಮಗೆಲ್ಲಾನು ಇದೆ. ಕರೆಕ್ಷನ್ ಅಂದರೆ ನಮಗೇನು ದೊಡ್ಡದಾಗಿ ಏಟು ಬೀಳೋದಿಲ್ಲ. ಏರ್ ಇಂಡಿಯಾ ಬಿದ್ದಿದ್ರಿಂದ ಅವಾಗವಾಗ ಸ್ವಲ್ಪ ಈ ಟಾಟಾ ಸ್ಟಾಕ್ಸ್ನ ಹೊಡಿತಾ ಇದ್ದಾರೆ. ಸೊ ಆ ರೀತಿ ಆದಾಗ ನಮಗೆ ತಗೊಳ್ಳೋದಕ್ಕೆ ಒಂದು ಅವಕಾಶ. ಇವತ್ತೇನು ಮಾಡಿದ್ರು ಅಂತಂದರೆ, ಈ ಟಾಟಾಸ್ ಏನು ಹೇಳಿದ್ರು ಅಂತಂದರೆ, ಮಾರ್ಕೆಟಲ್ಲಿ ಟೆನ್ಸ್ ಆಗಿದೆ, JLR ಅಲ್ಲಿ ನಮ್ಮ ಮಾರ್ಜಿನ್ 5 ಟು 7% ಆಗಿಬಿಡುತ್ತೆ, ಅದರಿಂದ ಕ್ಯಾಶ್ ಫ್ಲೋ ನೆಗೆಟಿವ್ ಆಗಲ್ಲ, ಬಟ್ ಕ್ಯಾಶ್ ಫ್ಲೋ ಸರ್ಪ್ಲಸ್ ಕಡಿಮೆ ಆಗುತ್ತೆ, ಎಂಡಿಂಗ್ ಟುವರ್ಡ್ ಝೀರೋ ಅಂತ ಹೇಳಿದ್ರು. ಅದರಿಂದ ಮಾರ್ಕೆಟ್ ಅದು 4% ಹೊಡೆದಿದ್ರು, ಬೆಳಗ್ಗೆ 6%ವರೆಗೂ ಹೋಯಿತು. ನೀವು ಕನ್ಸಿಡರ್ ಮಾಡಿರ್ತೀರಾ ಅಂತ ನಾನು ನಂಬ್ತೀನಿ.
ತಾಳ್ಮೆಯಿಂದ ಇದ್ರಿ ಅಂದರೆ ತಾಳಿದವನು ಬಾಳಿಯಾನು. ಸೂಪರಾಗಿ ನಿಮಗೆ ಅದೊಂದು ಚಾನ್ಸ್ ಸಿಕ್ಕಿದೆ. ಅದರಿಂದ ಭಯ ಪಟ್ರಿ ಅಂದರೆ ಏನೂ ಸಿಗಲ್ಲ. ಟಿಫನ್ ಕಾಫಿ ರೇಂಜಲ್ಲೇ ಇರಿ, ಅದಕ್ಕಿಂತ ಮೇಲೆ ಹೋಗಬೇಡಿ, ಸಿಕ್ಕಾಕೋತೀರ. ರಿಸ್ಕ್ ತಗೋಬೇಡಿ ಅಂತ ಹೇಳ್ತೀನಿ. ಮುಂದಿನ ಸುದ್ದಿ ಬಜಾಜ್ ಫೈನಾನ್ಸ್ ಬಗ್ಗೆ. ಬಜಾಜ್ ಫೈನಾನ್ಸ್ ಸ್ಟಾಕು 9,000 ಚಿಲ್ಲರೆ ಇದ್ದಿದ್ದು 9,000ಕ್ಕೆ ಹೋಯ್ತಲ್ಲ ಅಂತ ಓಡೋಗಿ ತೊಗೊಂಡು ಬಿಡಬೇಡಿ. ಒಂದೊಂದು ಶೇರ್ಗೂ 4 ಶೇರ್ನ ಫ್ರೀಯಾಗಿ ಕೊಟ್ಟಿದ್ದಾರೆ. ನನ್ನ ಹತ್ರ ಒಂದು ಶೇರ್ ಬಜಾಜ್ ಫೈನಾನ್ಸ್ ಇದ್ದರೆ ನನಗೆ 4 ಶೇರ್ ಫ್ರೀಯಾಗಿ ಬಂದಿರುತ್ತೆ. ಆಮೇಲೆ ಈ 5 ಶೇರ್ನ 2 ಶೇರ್ ಆಗಿ ಸ್ಪ್ಲಿಟ್ ಮಾಡಿ 10 ಶೇರ್ ಮಾಡಿಬಿಟ್ಟು, ಸೊ ಅದು 9,300 ಇದ್ದಂಥ ಶೇರು ಇಲ್ಲದು 930 ಬಂದಿದೆ. ಬೇಸಿಕ್ಲಿ ಪ್ರೈಸ್ ಸೇಮು, ಡಿಫ್ರೆನ್ಸ್ ಏನೂ ಇಲ್ಲ. ಸೊ ರಿಸರ್ವ್ಸಿಂದ ಈಕ್ವಿಟಿಗೆ ಬದಲಾಯಿಸಿದ್ದಾರೆ ಆ್ಯಂಡ್ ಡೆಬಿಟ್ ಮಾಡಿದ್ದಾರೆ, ಸ್ಪ್ಲಿಟ್ ಮಾಡಿದ್ದಾರೆ. ಅದರಲ್ಲಿ ನಂಬರ್ ಆಫ್ ಶೇರ್ಸು ಏರುತ್ತೆ. ಅದರಿಂದ ಅದನ್ನು ನಾವು ಓಡೋಗಿ ತಗೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಬಜಾಜ್ ಫಿನ್ಸರ್ವೇನೇ ಈ ಕಂಪನಿಯ ಪ್ರಮೋಟರು. ಬಜಾಜ್ ಫಿನ್ಸರ್ವಲ್ಲಿ ಏನು ಬಿಸ್ನೆಸ್ ಅಂದರೆ ಲೈಫ್ ಇನ್ಶೂರೆನ್ಸ್, ಜನರಲ್ ಇನ್ಶೂರೆನ್ಸ್ ಇದೆ. ಅದನ್ನು ಬಿಟ್ಟರೆ ಬಜಾಜ್ ಆಟೋ ಶೇರ್ಸು ಇದೆ. ಬಜಾಜ್ ಫೈನಾನ್ಸು ಪ್ರಾಪರ್ SME. ಅದನ್ನು ಇಟ್ಕೊಂಡೇನೆ ಇವರು ಲೋನ್ ಕೊಡ್ತಾ ಇದ್ದಾರೆ. ಈ ಕಂಪನಿ ಸರಿಯಾಗಿ ಬಜಾಜ್ ಆಟೋ ಲೋನ್ಸಲ್ಲಿ ಫೋಕಸ್ ಮಾಡೋಕ್ಕೆ ಆಗದೇ ಇರೋದ್ರಿಂದನೇ ಇನ್ನೊಂದು ಕಂಪನಿ ಬರೀ ಬಜಾಜ್ ಆಟೋಗೇನೆ ಕ್ರೆಡಿಟ್ ಕಾರ್ಡ್ ತೆಗೆದಿದ್ದಾರೆ ಒಂದು ಕಂಪನಿ. ಅದರಲ್ಲಿ RBI permissions ಕೊಟ್ಟಿದ್ದಾರೆ ವಿತ್ ಲಾಟ್ ಆಫ್ ಕಂಡೀಷನ್ಸ್. ಇದೇನೇ ನ್ಯೂಸು. ಇವತ್ತು ನಿಮ್ಮೆಲ್ರಿಗೂ ಒಂದು ಒಳ್ಳೆ ಸುದ್ದಿ, ನಮ್ಮ ಸ್ಟ್ರಾಟಜಿ ಬಲ್ಕ್ ಆಗಿ ವರ್ಕ್ ಆಗಿ ಮಣಪ್ಪುರಮು 280. ತುಂಬ ಜನ ಕಮೆಂಟ್ಸಲ್ಲಿ ಬರೆದಿದ್ರಿ ಅಂತ ಆಲ್ಬಿನ್ ಹೇಳ್ತಾ ಇದ್ದ. ನೀವು 32ರಲ್ಲಿ ಕನ್ಸಿಡರ್ ಮಾಡಿದ್ರಿ, ಇವತ್ತು 150 ಆಗೋಯ್ತು, 140 ಆಗಿದೆ, ತಿರ್ಗಾ ಕ್ರ್ಯಾಕ್ ಆಗೋಯ್ತು ಅಂತ. ನಿಮ್ಮೆಲ್ರಿಗೂ ಒಳ್ಳೆ ಸುದ್ದಿ. ಅದು ಬೇನ್ ಕ್ಯಾಪಿಟಲ್ ತಗೊಳ್ಳೋದಕ್ಕಿಂತ ಒಂದು 50 ರೂಪಾಯಿ ಜಾಸ್ತಿ ಏರ್ಬಿಡ್ತು. ಇದಕ್ಕೆ ಮೇಲೆ ಅಳೋದಕ್ಕೆ ಏನೂ ಇಲ್ಲ. ಮುತ್ತೂಟ್ ಫೈನಾನ್ಸು ರೇಟ್ ಏರಿ 52 ವೀಕ್ ಹೈಯಲ್ಲಿದೆ. ಸೊ ಈ ಗೋಲ್ಡ್ಗೆ ಲೋನ್ ಕೊಡುವಂಥ ಸ್ಟಾಕ್ಸ್ ಎಲ್ಲ 52 ವೀಕ್ ಹೈಯಲ್ಲಿ ಇದೆ. ಆಲ್ಮೋಸ್ಟ್ ಸೌತ್ ಇಂಡಿಯನ್ ಬ್ಯಾಂಕು ಹಳೆ ಲೆವೆಲ್ನೆಲ್ಲ ದಾಟಿ ಮೇಲೆ ಹೋಗ್ತಾನೇ ಇದೆ. ಈ ಗೋಲ್ಡ್ ಲೋನ್ ಬಿಸ್ನೆಸ್ ಅನ್ನೋದು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅದಾದಮೇಲೆ ತುಂಬ ಇಂಪಾರ್ಟೆಂಟ್ ಆಗಿ ನೋಡಬೇಕಾಗಿರೋಂಥದ್ದು ಬಂದು ITC. ITCನಲ್ಲಿ ಮೇನ್ ಡೆವಲಪ್ಮೆಂಟು ಮಂತ್ರ ಆರ್ಗ್ಯಾನಿಕ್ಸ್ನ ಫುಲ್ಲಾಗಿ ತೊಗೊಂಡ್ಬಿಟ್ಟಿದ್ದಾರೆ. ಅದೇನೇ ಯೋಗ ಬಾರೆಲ್ಲ ಮಾಡ್ತಾಯಿತ್ತು, ಆ ಕಂಪನಿನ ಫುಲ್ಲಾಗಿ ತೊಗೊಂಡ್ಬಿಟ್ರು. 420 ಕೋಟಿ ರೂಪಾಯಿಗೆ ಅದನ್ನು ತೊಗೊಂಡ್ಬಿಟ್ಟಿದ್ದಾರೆ. ಅದಾದಮೇಲೆ ITCನಲ್ಲಿ ಬ್ರಿಟಿಷ್ ಅಮೇರಿಕನ್ ಟೊಬ್ಯಾಕೊ ಏನು ಹೇಳ್ತಾರೆ ಅಂದರೆ, ನಾವು ಈ ಹೋಟೆಲ್ಸ್ ಸ್ಟಾಕ್ಸು ನಮ್ಮ ಹತ್ರ ಇರೋದನ್ನು ಹೇಸ್ಟ್ ಮ್ಯಾನರಲ್ಲಿ ಮಾರಕ್ಕೆ ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪನೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕಂಪ್ಲೀಟಾಗಿ ಎಕ್ಸಿಟ್ ಮಾಡ್ತಾರೆ. ಬೆಲೆ ಜಾಸ್ತಿ ಆದಾಗೆಲ್ಲ ಅದನ್ನು ಮಾರ್ತಾರೆ. ಅದೇ ಸುದ್ದಿ, ರಿಲಯನ್ಸು ತುಂಬ ಸ್ಟಾಕ್ಸ್ನ ಮಾರ್ತಾನೇ ಬರ್ತಾ ಇದ್ದಾರೆ ಏಷ್ಯನ್ ಪೇಂಟ್ಸಲ್ಲಿ. ಇವತ್ತು ಏಷ್ಯನ್ ಪೇಂಟ್ಸಲ್ಲಿ ಒಂದು ಸ್ಟೇಕ್ನ ಮಾರಿದ್ದಾರೆ.
ಇನ್ನೂ ಅಫಿಷಿಯಲ್ ಆಗಿ ರಿಲಯನ್ಸ್ ಅಂತ ಬಂದಿಲ್ಲ. ಬೈಯರ್ ಸೆಲ್ಲರ್ ನಮಗೆ ಗೊತ್ತಿಲ್ಲ. 0.86%ನ ಮಾರಿದ್ದಾರೆ. ಈ 0.86%ನ ಯಾರಾದರೂ ತಗೋತಾರೆ. ಏಷ್ಯನ್ ಪೇಂಟ್ಸು ಪ್ರೆಷರಲ್ಲಿದೆ. ಯಾಕಂದರೆ Asian paints input crude oil. Crude oil ಪ್ರೆಷರಲ್ಲಿ ಇರೋದ್ರಿಂದ ಇದು ಕೂಡ ಪ್ರೆಷರಲ್ಲೇ ಇರುತ್ತೆ, ಇನ್ನು ಇಳಿತಾನೇ ಹೋಗುತ್ತೆ. ಸೊ ನೀವು ಏಷ್ಯನ್ ಪೇಂಟ್ಸ್ನ ಅಪ್ಪಿತಪ್ಪಿ ಕೂಡ ಕನ್ಸಿಡರ್ ಮಾಡಬೇಡಿ. ಧರ್ಮದೇ ತಿಂತೀರಾ, ಆ ನೋವು ನಮಗೆ ಬೇಡ. Hero finance number of share ಹೋಲ್ಡಿಂಗ್ನ ಕಡಿಮೆ ಮಾಡಿದ್ದಾರೆ. IPOಗೆ ತುಂಬ ಇನ್ವೆಸ್ಟರ್ಸ್ಗೆ ದುಡ್ಡನ್ನು ಮಾರಿದ್ದಾರೆ. 260 ಕ್ರೋರ್ಸು ರೇಸ್ ಮಾಡಿದ್ದಾರೆ. ಆದರೆ ಅಂದ್ಕೊಂಡಿದ್ದ ಲೆವೆಲ್ ಸೈಜಲ್ಲಿ IPO ಇರಲ್ಲ. IPO size ಕಡಿಮೆಯಾಗಿದೆ. ನಾವು IPOನ ಫೈನಾನ್ಸಲ್ಲಿ ಮುಟ್ಟೋದು ಬೇಡ. ಅದಾದಮೇಲೆ ವ್ಯಾಲ್ಯೂ ಬಂದರೆ ತಗೊಳ್ಳೋಣ. ಹೀರೋ ಮೋಟಾರ್ ಕಾರ್ಪೇನೇ ಇದಕ್ಕೆ ಪ್ರಮೋಟರು. ಹೀರೋ ಮೋಟಾರ್ ಕಾರ್ಪ್ ಶೇರ್ಸ್ ನಮ್ಮ ಹತ್ರ ತುಂಬಾ ಇದೆ. ನಾವು ಸಂತೋಷವಾಗಿ ಅದನ್ನು ಹೋಲ್ಡ್ ಮಾಡೋಣ. ನೀದರ್ ಫಾರ್ವರ್ಡ್ ನಾರ್ ಬ್ಯಾಕ್. ಅದನ್ನು ಹಾಗೆ ಸುಮ್ಮನೆ ನೋಡ್ತಾ ಇರೋಣ. ಇದೇನೇ ನಮಗೆ ಹೀರೋ ಫೈನಾನ್ಸ್ ಬಗ್ಗೆ ಬಂದಂಥ ಒಂದು ಸುದ್ದಿ. ಇದಾದ್ಮೇಲೆ ನಾನು ನೋಡಬೇಕಾಗಿರೋದು ಫಾರ್ಮಾ ಸೆಕ್ಟರ್ನ ನೋಡೋಣ. ಫಾರ್ಮಾ ಸೆಕ್ಟರು ನಮಗೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದೇನೇ ಡಾಲರ್ ಅರ್ನಿಂಗ್ಗೆ ಒಂದು ದೊಡ್ಡ ಸ್ಟ್ರೆಂತು. ಅದರಲ್ಲಿ ಗುಜರಾತಲ್ಲಿರುವಂಥ ಯೂನಿಟ್ನ ಸನ್ ಫಾರ್ಮಾನ ಅವರು ಇನ್ಸ್ಪೆಕ್ಟ್ ಮಾಡಿದ್ರಲ್ಲಿ 8 ಅಬ್ಸರ್ವೇಷನ್ಸ್ನ ಕೊಟ್ಟಿದ್ದಾರೆ. ನನ್ನ ಕೇಳಿದ್ರಿ ಅಂದರೆ ಈ ಅಬ್ಸರ್ವೇಷನ್ಸ್ ಎಲ್ಲ ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಏನೋ 8 ಕೊಟ್ಟಿದ್ದಾರೆ. ಈಗ ಎಲ್ಲ ಕಂಪ್ನಿನಲ್ಲೂ ಆವಾಗವಾಗ ಬರೋದೇನೆ. ಈಗ ಸನ್ ಫಾರ್ಮಾ ರೆಕ್ಟಿಫೈ ಮಾಡಿಬಿಡ್ತಾರೆ. ಸನ್ ಫಾರ್ಮಾಗೆ ಬೇರೆ ಫೆಸಿಲಿಟೀಸು ಇದೆ. ಈ ಸೇಲ್ಸ್ ದೊಡ್ಡದಾಗಿ ಏನು ಎಫೆಕ್ಟ್ ಮಾಡೋದಿಲ್ಲ. ಬೆಲೆ ಏನಾದರೂ ಭಯಂಕರವಾದ ಇಳೀತು ಅಂದರೆ ನಮಗೆ ಹಾಕಿ ಎತ್ತೋದಕ್ಕೆ ಒಳ್ಳೆ ಚಾನ್ಸು. ಆದರೆ ಮೇಯ್ನ್ ಥಿಂಗು ಪ್ರೆಷರು ರುಪಿನಲ್ಲಿರೋದ್ರಿಂದ ಇವರು ಎಕ್ಸ್ಪೋರ್ಟ್ ಮಾರ್ಕೆಟ್ನಲ್ಲಿ ತುಂಬ ಸ್ಟ್ರಾಂಗು. ಅದರಿಂದ ಇವ್ರಿಗೆ ಎಕ್ಸ್ಪೋರ್ಟಿಂದ ತುಂಬ ಡಾಲರ್ಸ್ ಬರುತ್ತೆ. ಆದರೆ ವ್ಯಾಲ್ಯೂಯೇಷನ್ನು ತುಂಬ ಕಾಸ್ಟ್ಲಿ. ಅದರಿಂದ ಇದ್ರ ಪಕ್ಕಕ್ಕೆ ಹೋಗಬೇಡಿ. ಹೋದ್ರಿ ಅಂದರೆ ನಿಮ್ಮ ಕೈ ಸುಟ್ಟೋಗುತ್ತೆ. ನನ್ನ ಕೈ ಸುಟ್ಟರೆ ನಿಮಗೇನೆ ಕಷ್ಟ. ಅದಾದಮೇಲೆ ನ್ಯಾಟ್ಕೋ ಫಾರ್ಮಾ ಫ್ಯಾಕ್ಟ್ರಿ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ನಿಮ್ಗೆ ಆಲ್ರೆಡಿ ನ್ಯೂಸ್ ಬಂದಿರುತ್ತೆ. ನ್ಯಾಟ್ಕೋ ಇವತ್ತು ಒಂದು ಅಬ್ಸರ್ವೇಷನ್ ಮಾತ್ರನೇ, ಅವರ ಪ್ಲ್ಯಾಂಟ್ನ ಇನ್ಸ್ಪೆಕ್ಟ್ ಮಾಡಿಬಿಟ್ಟು FDA ಹೇಳಿದ್ದಾರೆ. ಈ FDA ಪಾಯಿಂಟ್ನು ಅವರು ಡೆಫಿನೆಟ್ ಆಗಿ ಅಡ್ರೆಸ್ ಮಾಡಿಬಿಡ್ತಾರೆ. ಇದು ಎರಡೂ ಲಾಂಗ್ ಟರ್ಮ್ ಬಿಸ್ನೆಸ್ಸಲ್ಲಿ ಯಾವ ವಿಧದಲ್ಲೂ ಇಂಪ್ಯಾಕ್ಟ್ ಮಾಡೋದಿಲ್ಲ. ಅದರಿಂದ ನಮಗೆ ಒಂದು ದೊಡ್ಡ ಇನ್ಸ್ಪೆಕ್ಷನ್ ಸೈಕಲ್ಲು ಓವರ್ ಆಗಿದೆ. ನಾವು ಕೇರ್ಫುಲ್ ಆಗಿರಬೇಕು. ಇನ್ನೊಂದು, SBI ಅವರ ಲೆಂಡಿಂಗ್ ರೇಟ್ನ ಕಡಿಮೆ ಮಾಡಿದ್ದಾರೆ. ಎಕ್ಸಿಸ್ಟಿಂಗ್ ಪೋರ್ಟ್ಫೋಲಿಯೋಗೆ ರೇಟ್ನ ಕಟ್ ಮಾಡೋದಕ್ಕೆ ಎಷ್ಟು ದಿನ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಇನ್ನೂ ಪ್ರೆಷರ್ ಹಾಕುತ್ತೆ. ಬೇರೆ ಇಂಡಸ್ಟ್ರಿನಲ್ಲಿರೋ ಅಂಥ ವ್ಯಕ್ತಿಗಳ ಮೇಲೆ ಪ್ರೆಷರ್ ಹಾಕುತ್ತೆ ಇಂಟ್ರೆಸ್ಟ್ ರೇಟ್ನ ಕಡಿಮೆ ಮಾಡೋದಕ್ಕೆ. ಆಗ ಡೆಪಾಸಿಟ್ ರೇಟ್ನು ಕಟ್ ಮಾಡ್ತಾರೆ. ಅದು ಪ್ರೆಷರಲ್ಲಿ ಹೋಗಿ ಮುಗಿಯುತ್ತೆ ಸಿಚುವೇಶನ್ನು. ಸೊ ಈ ರೇಟ್ ಕಟ್ ಅನ್ನೋದು SBIಯಿಂದ ಬೇರೆ ಬ್ಯಾಂಕ್ಸ್ಗೆ ಟ್ರಾನ್ಸ್ಪರೆಂಟ್ ಆಗಿ.
ಜನಗಳಿಗೆ ಟ್ರಾನ್ಸಿಟ್ ಆಗೋದಕ್ಕೆ ಟೈಮ್ ಆಗುತ್ತೆ. ಈಗ ಸದ್ಯಕ್ಕೆ ನಾವು ಕೇರ್ಫುಲ್ ಆಗಿರೋಣ. ಆವಾಗವಾಗ ಚಾನ್ಸ್ ಬರುವಾಗ ಬೇಕು ಅನ್ನೋ ಸ್ಟಾಕ್ಸ್ನ ಸ್ವಲ್ಪ ಸ್ವಲ್ಪನೇ ಕನ್ಸಿಡರ್ ಮಾಡಿ. ಮಾರ್ಕೆಟ್ ಇದೇ ಥರನೇ ಇರುತ್ತೆ, ಒಂದು ರೇಂಜಲ್ಲೇ ಸ್ಟಿಕ್ ಆಗುತ್ತೆ. ಒಂದು ದಿನ ಏರಿದ್ರೆ ಇನ್ನೊಂದು ದಿನ ಇಳಿಯುತ್ತೆ. ಬಟ್ 26,500 ಹತ್ರ ತೊಗೊಂಡವ್ರಿಗೆ ನೋವು ಜಾಸ್ತಿ. ಯಾಕಂದರೆ ಆ ರೇಟ್ಸ್ನ ಮಾರ್ಕೆಟ್ ಈಗ ಸದ್ಯಕ್ಕೆ ವೀಕ್ ಮಾಡೋ ಥರ ಕಾಣ್ತಾ ಇಲ್ಲ. FIIs ಮಾರ್ತಾನೇ ಇದ್ದಾರೆ, BIS 10 ಪಟ್ಟು ತಗೋತಾನೇ ಇದ್ದಾರೆ. ಇದರಿಂದನೇ ಮಾರ್ಕೆಟು ಜಾಮ್ ಆಗಿ ಈ ಲೆವೆಲಲ್ಲಿ ಇದೆ. ನಾವು ತಾಳ್ಮೆಯಿಂದ ಕಾಯ್ತಾ ಇರೋಣ, ನಮಗೆ ಟೈಮ್ ಇದೆ. ಅದರಿಂದ ಈಗ ಸದ್ಯಕ್ಕೆ ಟಿಫನ್ ಕಾಫಿನೇ, ಲಂಚ್ಗೆ ಅಪ್ಗ್ರೇಡ್ ಆಗಿಲ್ಲ. ಲಂಚ್ಗೆ ಅಪ್ಗ್ರೇಡ್ ಆಗಿ ಪ್ರೆಷರ್ನ ತಗೋಬೇಡಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.